ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಒಂದು ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಪೊಲೀಸ್ ಬಂದುಬಿಟ್ಟು ನೀನೇ ಅಲ್ವಾ ಆಕ್ಸಿಡೆಂಟ್ ಮಾಡಿದ್ದು ಅಂತ ಜ್ಯೋತಿಕನ ಕೇಳ್ತಾ ಇರ್ತಾರೆ. ಆವಾಗ ಅವ್ರ ತಾಯಿ ಸುಮಿತ್ರ ಬಂದುಬಿಟ್ಟು, ಇಲ್ಲ ನನ್ನ ಮಗಳು ತುಂಬ ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾಳೆ, ಹಾಗೆಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದಶರಥ ಕೂಡ ಸಹ, ಇಲ್ಲ ನೀವು ಕನ್ಫ್ಯೂಸ್ ಮಾಡಿಕೊಂಡು ಬೇರೆ ಕಡೆ ಬಂದಿದ್ದೀರಾ ಅಂತ ಅನಿಸುತ್ತೆ ಅಂದಾಗ, ನಮಗೆ ಗೊತ್ತು ಸರ್, ನಾವು ಡ್ಯೂಟಿ ಮಾಡೋದು, ನಾವು ಕರೆಕ್ಟಾಗೇ ಬಂದಿದ್ದೀವಿ ಅಂತ ಹೇಳ್ತಾರೆ. ಈ ಕಡೆ ಪಾರಿಜಾತನೂ ಕೂಡ ನನ್ನ ಮೊಮ್ಮಗಳ ಮೇಲೆ ನಂಬಿಕೆ ಇದೆ ಇನ್ಸ್ಪೆಕ್ಟರ್, ನೀವು ರಾಂಗ್ ರೂಟ್ ಬಂದಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಪೊಲೀಸರು ಶಾರದಾ ಹತ್ರ ಹೋಗ್ಬಿಟ್ಟು, ನೀವು ನೋಡಿದ್ರಾ ನೈಟ್ ಇವರು ಡ್ರೈವಿಂಗ್ ಮಾಡಿದ್ದಂತ ಕೇಳ್ತಾ ಇರ್ತಾರೆ. ಆಗ ಶಾರದಾ ಹ್ಞೂ ಅಂತ ಒಪ್ಕೋತಾಳೆ. ಮನೆಯವರೆಲ್ಲರೂ ಸಹ ಶಾಕ್ ಆಗಿ ನೋಡ್ತಾ ಇರ್ತಾರೆ. ಡ್ರೈವರ್ನು ಸಹ ಪೊಲೀಸ್ ಕೇಳಿದಾಗ, ಹೌದು ಮೇಡಮ್, ನಾನೊಂದು ವಾರ ಇರಲಿಲ್ಲ, ನನಗೆ ಸ್ವಲ್ಪ ತಲೆನೋವಿತ್ತು, ನನ್ನ ಮಗಳದು ಮೊಮ್ಮಗಳದು ಪ್ರಾಬ್ಲಮ್ ಇತ್ತು ಅಂತ ಊರಿಗೆ ಹೋಗಿ ನಿನ್ನೆ ತಾನೇ ಬಂದೆ ಅಂತವ ಬಸ್ ಟಿಕೆಟ್ ಎಲ್ಲ ತೋರಿಸ್ತಾ ಇರ್ತೇನೆ.
ಅದಕ್ಕೆ
ಆಗ ಪೊಲೀಸರು ಶಿವನಾರಾಯಣ ಹತ್ರ ಹೋಗ್ಬಿಟ್ಟು, ನೋಡಿ ಸರ್ ಇವ್ರು ಇರ್ಲಿಲ್ವಂತೆ ನಿಜನ ಅಂದಾಗ ಹ್ಞೂ ಅಂತ ತಾತನೂ ಸಹ ಒಪ್ಕೋತಾರೆ. ಆವಾಗ ಜ್ಯೋತಿಕನ ಹತ್ರ ಬಂದ್ಬಿಟ್ಟು, ನೀವೇ ಆಕ್ಸಿಡೆಂಟ್ ಮಾಡಿದ್ದು ಅಂತ ಪ್ರೂಫ್ ಆಗಿದೆ ಮೇಡಮ್, ನೀವು ಬರಬೇಕು ಅಂತಂದ್ಬಿಟ್ಟು ಕಸ್ಟಡಿಗೆ ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆವಾಗ ತಾಯಿ ಸುಮಿತ್ರ ಬಂದ್ಬಿಟ್ಟು, ಇಲ್ಲ ನನ್ನ ಮಗಳು ಆ ಥರ ಮಾಡಿಲ್ಲ, ಪ್ಲೀಸ್ ಕರ್ಕೊಂಡು ಹೋಗಬೇಡಿ ಅಂತ ಹೇಳ್ತಾ ಇರ್ತಾಳೆ. ನಾನು ಬರಲ್ಲ, ನಾನು ಬರಲ್ಲ ಅಂತ ಜ್ಯೋತಿಕಾ ಅಳ್ತಾ ಇರ್ತಾಳೆ. ಆವಾಗ ತಂದೆ ದಶರಥ ಹೇಳ್ತಾ ಇರ್ತಾರೆ, ನಾವೇ ಪೊಲೀಸ್ ಸ್ಟೇಷನ್ಗೆ ಕರ್ಕೊಬರ್ತೀವಿ ಅಂದಾಗ, ಇಲ್ಲ ಸರ್ ತಗೊಳ್ಳಿ ಬೇಗ ಕಸ್ಟಡಿಗೆ ಅಂತ ಪೊಲೀಸ್ ಹೇಳ್ತಾ ಇರ್ತಾರೆ. ಆವಾಗ ಸಿದ್ಧಾರ್ಥ ಹೇಳ್ತಾನೆ, ಅವಳು ತುಂಬ ಸೆನ್ಸಿಟಿವ್ ಇದ್ದಾಳೆ, ನಾವೇ ಕರ್ಕೊಬರ್ತೀವಿ ಅಂತ ಹೇಳುವಾಗ, ಏನ್ರಿ ಹಿಂಗಂತೀರ, 6 ಜನ ಮೇಲೆ ಕಾರ್ ಹತ್ತಿಸ್ಬೇಕಾದ್ರೆ ಸೆನ್ಸಿಟಿವಿಟಿ ಎಲ್ಲೋಯ್ತು, ಕರ್ಕೊಳ್ರಿ ಕಸ್ಟಡಿಗೆ, ಎಳ್ಕೊಳ್ರಿ ಸ್ಟೇಷನ್ಗೆ ಅಂತ ಪೊಲೀಸ್ ಹೇಳಿದಾಗ ಕರ್ಕೊಂಡು ಹೋಗ್ತಾ ಇರ್ತಾರೆ. ಬಿಟ್ಬಿಡಿ ಬಿಟ್ಬಿಡಿ, ನಮ್ಮ ಮಾವನವರು ಬರ್ತಾರೆ, ನನ್ನ ಹಸ್ಬೆಂಡ್ ಬರ್ತಾರೆ, ಬಿಟ್ಬಿಡಿ ಅಂತ ಎಷ್ಟೇ ಸುಮಿತ್ರ ಕೇಳಿದ್ರು ಸಹ ಪೊಲೀಸ್ನವರು ಬಿಡದೆ ಜೀಪ್ನ ಹತ್ತಿಸ್ಕೊಂಡು ಹೋಗ್ತಾರೆ. ಈ ಕಡೆ ಶಾರದಾ ತುಂಬ ಟೆನ್ಷನಿಂದ ಒದ್ದಾಡ್ತಾ ಇರ್ತಾಳೆ, ನನ್ನಿಂದ ಈ ಥರ ಆಯ್ತಲ್ಲ ಅಂತವ ಅಳ್ತಾ ಇರ್ತಾಳೆ. ಆಗ ಪಾರಿಜಾತ ಶಾರದಾ ಹತ್ರ ಬಂದು ಹೇಳ್ತಾಳೆ, ನಿನಗಿವಾಗ ಸಮಾಧಾನ ಆಯ್ತಾ ಅಂತ ಪಾರಿಜಾತ ಹೇಳೋಷ್ಟೊತ್ತಿಗೆ ಸುಮಿತ್ರನು ಸಹ ಬಂದು ಮುಖನ ನೋಡ್ಕೊಬಿಟ್ಟು ಶಾರದಾ ಮುಖ ನೋಡಿಕೊಂಡು ಕಣ್ಣೀರು ಹಾಕೊಂಡು ಹೋಗ್ತಾಳೆ. ಈ ಕಡೆ ಇನ್ನೊಂದು ಕಡೆ ಸುಮಿತ್ರಾ ಕಣ್ಣೀರು ಹಾಕೊಂಡು ಹಾಗೆ ಕೂತಿರ್ತಾಳೆ ಪಾರ್ಕ್ ಹತ್ರವ. ಆವಾಗ ಶಾರದಾ ಬಂದು ಕಾಲಿಟ್ಕೋತಾಳೆ, ಅಮ್ಮ ನನ್ನ ತಪ್ಪಾಯಿತು ಕ್ಷಮಿಸ್ಬಿಡಿ, ನಾನು ನಿಜವಾಗ್ಲೂ ಬೇಕು ಅಂತ ಇದನ್ನು ನಾನು ಹೇಳಲಿಲ್ಲಮ್ಮ, ನಿನ್ನೆ ಸಾಧಾರಣವಾಗಿ ಕಾರ್ ಹೊಡ್ಕೊ ಬಂದ್ರಲ್ಲ ಆ ಥರ ಇರ್ಬೋದು ಅಂತ ಅಂದ್ಕೊಂಡೆ, ನೋಡಿದರೆ ಈ ಥರ ಜ್ಯೋತಿಕಾ ಅವರು ಎಲ್ಲರನ್ನೂ ಸಹ ಆಕ್ಸಿಡೆಂಟ್ ಮಾಡಿ ಬಂದಿದ್ದಾರೆ ಅಂತ ನನಗೆ ಗೊತ್ತಾಗಲಿಲ್ಲಮ್ಮ, ತಪ್ಪು ಅವರಿಂದ ಅಲ್ವಾ ಆಗಿದ್ದು, ನನಗೇನು ಬೇರೆ ದಾರಿ ತೋರ್ತಲೇ ಹ್ಞೂ ಅಂತ ಒಪ್ಕೊಂಡೆ ಅಂತ ಹೇಳ್ತಾ ಇರ್ತಾಳೆ. ನಿಂದೇನೂ ತಪ್ಪಿಲ್ಲ ಬಿಡು ಪುಟ್ಟ, ಆದರೆ ಏನು ಮಾಡ್ತೀಯ, ಎತ್ಕರಳು ಜ್ಯೋತಿಕನ್ ತಪ್ಪಿದ್ರೂ ಸಹ ನನ್ನ ಮಗಳದು ತಪ್ಪು ಅಂತ ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಷ್ಟೇ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ನಿಮ್ಮ ನೋವು ಏನು ಅಂತ ನನಗೆ ಅರ್ಥ ಆಗುತ್ತಮ್ಮ, ನಿಮ್ಮ ಸಂಕಟ ಅರ್ಥ ಆಗುತ್ತೆ, ಆದರೆ ನಾನು ಬೇಕು ಅಂತ ಜ್ಯೋತಿಕಾ ಅವ್ರ ಹೆಸರು ನಾನು ಹೇಳಲಿಲ್ಲ, ಆಕ್ಸಿಡೆಂಟ್ ಆಗಿ ಸತ್ತೋರ ಬಗ್ಗೆನೂ ಸಹ ಯೋಚನೆ ಮಾಡಬೇಕಲ್ಲಮ್ಮ, ಆ ಥರ ಇದ್ದಿದ್ದರೆ ಇವತ್ತು ನಮ್ಮ ಅಪ್ಪನ ಜೊತೆ ನಾನು ಇರ್ತಾಯಿದ್ದೆ, ಅವರು ಸಹ ಆಕ್ಸಿಡೆಂಟಲ್ಲಿ ಸತ್ತೋದ್ರು, ನಾನು ಅನಾಥೆ ಆಗ್ತಿರ್ಲಿಲ್ಲ ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಒಂದು ಮಗುವಾಗಿ ನಾನು ಯೋಚನೆ ಮಾಡಿ ಆ ಥರ ಒಪ್ಕೊಂಡೆ ಅಂತ ಹೇಳ್ತಿರ್ತಾಳೆ. ಸರಿ ಆಯಿತು ಬಿಡಮ್ಮ, ನಾನು ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋದು ಸರಿಯಲ್ಲ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಮ್ಮ ಮನೆಯವರೆಲ್ಲರೂ ಸಹ ನನ್ನನ್ನು ತಪ್ಪಾಗೆ ನೋಡ್ತಾ ಇದ್ದಾರೆ, ನಾನೇ ತಪ್ಪು ಮಾಡಿದ್ದೀನಿ ಅನ್ನೋ ರೀತಿಯಿಂದ ಹೇಳ್ತಾ ಇದ್ದಾರೆ ಅಂದಾಗ, ನಾನು ಅದನ್ನು ಒಪ್ಕೊಳ್ಳಲ್ಲಮ್ಮ, ಆದರೆ ಏನು ಮಾಡ್ತೀಯ, ನಮ್ಮ ಮನೆಯವರಲ್ವ, ಅದನ್ನು ಒಪ್ಕೊಳ್ಳೋಕ್ಕಾಗದೇ ಇರೋಷ್ಟು ನೋವಾಗ್ತಿದೆ ಅಷ್ಟೇ ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ನಿನ್ನಿಂದ ಜ್ಯೋತಿಕನ ಪೊಲೀಸರು ಅರೆಸ್ಟ್ ಮಾಡಿದ್ರು ಅನ್ನೋ ಕೋಪ ನನಗೆ ತುಂಬ ಇದೆ ಅಮ್ಮ, ಆದರೆ ಅದನ್ನೇ ಯೋಚನೆ ಮಾಡಿದರೆ ನಿಂದೇನು ಇದರಲ್ಲಿ ತಪ್ಪಿಲ್ಲ ಅಂತ ಅನಿಸುತ್ತೆ. ಯಾವುದೋ ಒಂದು ಭಾವನೆ ನನ್ನ ಕಟ್ಟಾಗ್ತಿದೆ, ಅದು ಎಂಥ ಭಾವನೆ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಪೊಲೀಸ್ ಸ್ಟೇಷನ್ಗೆ ದಶರಥ ತಾತ ಹಾಗೂ ಸಿದ್ಧಾರ್ಥ ಎಲ್ಲರೂ ಬರ್ತಾರೆ. ಬಂದು ಕಾರ್ ಇಳಿಬೇಕಾದ್ರೆ ತಕ್ಷಣವೇ ಪ್ರೆಸ್ಸವರೆಲ್ಲ ಓಡಿ ಬಂದುಬಿಟ್ಟು, ಸರ್ ಸರ್ ನಮಗೆ ಸ್ಟೇಟ್ಮೆಂಟ್ ಕೊಡಿ, ನೀವು ಪಾರ್ಟಿಗೆ ಇಬ್ಬರು ಜೊತೆಗೆ ಹೋಗಿದ್ರಲ್ವ, ಆದರೆ ಬರಬೇಕಾದ್ರೆ ಯಾಕೆ ಒಬ್ಬರು ಬಂದರೆ ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಅವಾಗ ಸಿದ್ಧಾರ್ಥ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಮ್ಮ ಸಿಚುವೇಶನ್ ಇವಾಗ ಬೇರೆ ಥರ ಇದೆ, ನಾನೇನು ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಒಳಗಡೆ ಹೋಗ್ತಾನೆ. ಮತ್ತೆ ಸುಮಿತ್ರ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ವಿಮಲಾ ಸಮಾಧಾನ ಮಾಡ್ತಾ ಇರ್ತಾಳೆ. ಆದರೆ ಪಾರಿಜಾತ ಮಾತ್ರ ಶಾರದೆಗೆ ಸಿಕ್ಕಾಬಟ್ಟೆ ಬೈತಾ ಇರ್ತಾಳೆ. ಉಂಡ್ ಮನೆಗೆ ಎರಡು ದ್ರೋಹ ಬಗ್ದೆಲ್ಲ ನೀನು, ನನ್ನ ಮನೇಲಿ ಇಟ್ಕೋಬೇಡಿ ಅಂತ ಎಷ್ಟು ಬಡ್ಕೊಂಡ್ರು ಸಹ ನೀನು ಈ ಥರ ಮಾಡಿದೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಮ್ಮ ನಾನು ನಿಜವಾಗ್ಲೂ ಬೇಕು ಅಂತ ಮಾಡಿಲ್ಲಮ್ಮ ಅಂತ ಶಾರದಾ ಹೇಳಿದಾಗ, ನಿನ್ನ ಕಣ್ಣೀರು ಮೊಸಳೆ ಕಣ್ಣೀರಿಗೆ ಯಾರೂ ಇಲ್ಲಿ ಕರ್ಗೋರಿಲ್ಲ ಆಯಿತಾ, ನಂಬಿಕೆ ದ್ರೋಹಿ ನೀನು ಅಂತ ಬೈತಾ ಇರ್ತಾಳೆ. ಅಮ್ಮ ನೋಡಿ ಪೊಲೀಸ್ನವ್ರು ಬಂದುಬಿಟ್ಟು ನೀವ ಡ್ರೈವ್ ಮಾಡಿದ್ದು ಅಂತ ಕೇಳಿದಾಗ, ಡ್ರೈವರ್ ಅಣ್ಣಲ್ಲ ಜ್ಯೋತಿಕಾ ಅಂತ ನಾನೇ ಹೇಳಿದ್ದು, ಆದರೆ ಅದು ಆಕ್ಸಿಡೆಂಟ್ವರೆಗೂ ಹೋಗಿದೆ ಅಂತ ನನಗೆ ಗೊತ್ತಿರಲಿಲ್ಲ, ಗೊತ್ತಿದ್ರೂ ಸಹ ಹೇಳ್ತಿದ್ನೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಒಂದು ವೇಳೆ ಜ್ಯೋತಿಕಾ ಅವರು ಇವಾಗ ಆಕ್ಸಿಡೆಂಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಆದರೆ ಅದರಿಂದ ನೋವು ಪಟ್ಟವರು ಎಷ್ಟು ಜನಕ್ಕೆ ಏನಾಗಿದೆಯೋ, ಅವ್ರ ಮನೆ ಫ್ಯಾಮಿಲಿ ಏನಾಗಿದೆಯೋ ಅದನ್ನು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇವರು ಒಂದು ಕ್ಷಣ ಮೈಮರೆತು ಈ ಥರ ಮಾಡೋದ್ರಿಂದ ಎಷ್ಟೋ ಮನೇಲಿ ಅನಾಥ ಆಗಿಬಿಡ್ತಾರೆ ಮಕ್ಕಳೆಲ್ಲರೂ ಸಹ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ನಾನು ಮಾಡಿರೋದು ತಪ್ಪು ಅಂತ ನನಗೆ ಅನ್ನಿಸ್ತಿಲ್ಲ ಅಮ್ಮ ಅಂತ ಹೇಳಿದಾಗ ಪಾರಿಜಾತ ನೋಡ್ದೆ ಸುಮಿತ್ರಾ, ಬೀದಿಲಿ ಹೋಗೋ ನಾಯಿನ ಮನೆ ಕರ್ಕೊಬಂದರೆ ಈ ಥರನೇ ಆಗೋದು, ನಾನು ಬಡ್ಕೊಂಡೆ ಬೇಡ ಅಂತ ಆದರೂ ನನ್ನ ಮಾತು ಕೇಳ್ದ ಅಂತ ಬೈತಾ ಇರ್ತಾಳೆ. ನೋಡು, ನೀನು ಬೀದಿಲಿ ಬಿದ್ದಿದ್ದಾಗ ನಿನಗೊಂದು ನೆಲೆ ಕೊಟ್ಟಿದ್ದ ಆ ಮಹಾನ್ ತಾಯಿ ಅವಳ ಕಣ್ಣಲ್ಲಿ ಕಣ್ಣೀರು ಹಾಕಿಸ್ತಿದ್ಯಲ್ಲ, ನಿನಗೆ ಒಳ್ಳೇದಾಗುತ್ತಾ ಅಂತ ಬೈತಾ ಇರ್ತಾಳೆ. ಅವಾಗ ಸುಮಿತ್ರ ಹೇಳ್ತಾಳೆ, ಅತ್ತೆ ನಾನು ಅದು ಕಳ್ತಾ ಇಲ್ಲ, ಆದರೆ ನನ್ನ ಮಗಳು ಜ್ಯೋತಿಕಾ ಇಂಥ ಕೆಲಸ ಮಾಡಿದಾಳಲ್ಲ ಅಂತ ನಂಬೋಕ್ಕಾಗ್ತಿಲ್ಲ, ಅದಕ್ಕೆ ನನಗೆ ಕಣ್ಣೀರು ಬರ್ತಿದೆ ಅಂತ ಹೇಳ್ತಾಳೆ. ನನ್ನ ಹೊಟ್ಟೆಲಿ ಇಂಥ ಮಗಳು ಹುಟ್ಟಿದ್ಲಲ್ಲ ಅಂತ ಬೇಜಾರಾಗ್ತಿದೆ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ಇವಳು ಮಾಡಿದ್ದು ಸರಿನಾ ಸುಮಿತ್ರಾ ಅಂತ ಕೇಳಿದಾಗ, ಹಾಗಾದರೆ ಅವಳು ಮಾಡಿದ್ರಲ್ಲಿ ತಪ್ಪೇನಿದೆ ಅತ್ತೆ ಅಂತ ಮತ್ತೆ ವಾದ ಮಾಡ್ತಾ ಇರ್ತಾಳೆ ಸುಮಿತ್ರಾ. ಅವಾಗ ವಿಮಲ ಹೇಳ್ತಾಳೆ, ಈಗಷ್ಟೇ ತಾನೇ ನಮ್ಮ ಜ್ಯೋತಿಕಾ ಮಿಸ್ ಬ್ಯಾಂಗ್ಳೂರ್ ಆಗಿದ್ಲು, ಅವಳ ಕೆರಿಯರು ಸಹ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು, ಮುಂದೆ ಅವಳ ಭವಿಷ್ಯದ ಗತಿ ಏನು ಅಂತ ಯೋಚನೆ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅದನ್ನೇ ನಾನು ಹೇಳ್ತಾ ಇರೋದು, ನೀವು ಇವಳ ಭವಿಷ್ಯನ ರೂಪಿಸಿದ್ರೆ, ಆದರೆ ಇವಳು ನಮ್ಮ ಮನೆ ಮಗಳು ಭವಿಷ್ಯನೇ ಹಾಳು ಮಾಡ್ತಿದ್ದಾಳೆ ಅಂತ ಪಾರಿಜಾತ ಬೈತಾ ಇರ್ತಾಳೆ. ಅವಾಗ ವಿಮಲ ಹೇಳ್ತಾಳೆ, ಇಲ್ಲ ಚಿಕ್ಕಮ್ಮ, ಅವಳು ಮಾಡಿದ್ರಲ್ಲಿ ತಪ್ಪೇನಿದೆ, ನನಗೆ ಜ್ಯೋತಿಕಾ ಸ್ಟೇಷನ್ಗೆ ಹೋಗಿರೋದು ನನಗೂ ಸಹ ಬೇಜಾರಾಗಿದೆ, ಆದರೆ ಇದರಲ್ಲಿ ತಪ್ಪೇನಿದೆ ಶಾರದದು, ಅವಳಿಗೂ ಸಹ ಅರಿವಿಲ್ಲ ಈ ಥರ ಎಲ್ಲ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ವಿಮಲ ಗಂಡನೂ ಸಹ, ಹೌದು ಅತ್ತೆ ಶಾರದದ್ದು ತಪ್ಪಿಲ್ಲ, ಕಾರ್ ಯಾರು ಡ್ರೈವ್ ಮಾಡ್ತಿದ್ರು ಅಂತ ಪೊಲೀಸ್ ಕೇಳಿದ್ದಕ್ಕೆ ಜ್ಯೋತಿಕಾ ಅಂತ ಹೇಳಿದ್ಲು ಅಷ್ಟೇ, ಅದ್ರಲ್ಲಿ ತಪ್ಪೇನಿದೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಓ ನೀವಿಬ್ಬರು ಬೇರೆ ಕಮ್ಮಿ ಇದ್ರು ಅಂತ ಬೈತಾ ಇರ್ತಾಳೆ. ಅವಾಗ ಸುಮಿತ್ರ ಹೇಳ್ತಾಳೆ, ಅತ್ತೆ ತಪ್ಪು ನನ್ನ ಮಗಳು ಮಾಡಿದ್ರೇನು ನಾನು ಮಾಡಿದ್ರೇನು, ವಿವೇಚನೆ ಇರಬೇಕು ಅಲ್ವಾ, ತಪ್ಪು ತಪ್ಪೇ ಅಲ್ವಾ, ಅದನ್ನು ಸಂಶಯ ಮಾಡೋಕ್ಕೆ ಹೋಗಬಾರ್ದು, ಅದನ್ನು ಏನಾಗಿದೆ ಅಂತ ನಾವು ಅದನ್ನು ಸರಿಪಡಿಸ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಇನ್ನೇನು ಮನೆ ಮಗಳು ಜೈಲಿಗೆ ಹೋದಾಯ್ತಲ್ಲ ಅಂತ ಅಂದಾಗ ವಿಮಲ ಗಂಡ ಹೇಳ್ತಾನೆ, ಜೈಲಿಗೆ ಅಂತ ಅನ್ಬೇಡಿ ಅತ್ತೆ, ಪೊಲೀಸ್ ಸ್ಟೇಷನ್ಗೆ ಅಂತ ಅನ್ನಿ, ಬಾವ ಮಾವ ಸಿದ್ದು ಎಲ್ಲ ಹೋಗಿದಾರಲ್ವ, ಕರ್ಕೊ ಬರ್ತಾರೆ ಬಿಡಿ ಅಂದಾಗ ಪಾರಿಜಾತ ಹೇಳ್ತಾಳೆ, ಹ್ಞೂನಪ್ಪ ಕರ್ಕೊ ಬರ್ತಾರೆ, ಆದರೆ ಕಳೆದೋಗಿರೋ ಮಾನ ಇವಳನ್ನ ತಂದ್ಕೊಡ್ತಾಳೆ ಈ ಶನಿ ಅಂತಳು ಅಂತ ಬೈತಾ ಇರ್ತಾಳೆ. ಅತ್ತೆ ಮೇ ಬಿ ನಮ್ಮ ಜ್ಯೋತಿಕಾಗೆ ಶನಿ ಕಾಟ ಇರ್ಬೋದು ಅಂತ ಸುಮಿತ್ರಾ ಹೇಳಿದಾಗ, ಅಲ್ಲಲ್ಲ ಶನಿ ಇಲ್ಲಿದೆ ನಮ್ಮನೆ ಶನಿ, ಈ ಶನಿ ಬಂದಾಗಿಂದಲೂ ಸಹ ನಮ್ಮನೇಲಿ ಒಂದಲ್ಲ ಒಂದಲ್ಲ ಪ್ರಾಬ್ಲಮ್ ಅಂತ ಬೈಕೊಂಡು ಹೋಗ್ತಾಳೆ.
ಈ ಕಡೆ ದಶರಥ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸವ್ರಿಗೆ ಹೇಳ್ತಾ ಇರ್ತಾರೆ, ನಮ್ಮ ಲಾಯರ್ ಇನ್ನೇನು ಬಂದುಬಿಡ್ತಾರೆ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಆವಾಗ ಪೊಲೀಸರು ಹೇಳ್ತಾರೆ, ಶಿವನಾರಾಯಣ್ ಸರ್ ಅವರೇ, ನೀವು ಎಷ್ಟು ಒಳ್ಳೆಯವರು ಅಂತ ನಮಗೆ ಗೊತ್ತು, ಆದರೆ ಕಾನೂನನ್ನ ನಾವು ರೂಲ್ಸ್ನ ಫಾಲೋ ಮಾಡಬೇಕಲ್ವಾ, ನಿಮ್ಮ ಮೊಮ್ಮಗಳು ನೋಡಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಎಷ್ಟು ಅಪರಾಧ ಅಂತ ಗೊತ್ತಿರೋ ಸಹ ಕುಡ್ಕೊಂಡಿದ್ದಾರೆ, ಡ್ರೈವ್ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಹೌದು, ಏನು ಮಾಡೋದು, ಬಿಸಿ ರಕ್ತ, ವಯಸ್ಸಿನ ಹುಡುಗಿರು ಈ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ, ದಯವಿಟ್ಟು ನಮ್ಮನ್ನ ಕ್ಷಮಿಸಿ, ಪರಿಹಾರ ಏನಾದರೂ ಬೇಕು ಅಂದರೆ ನನ್ನಿಂದ ಖಂಡಿತ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಪೊಲೀಸ್ ಹೇಳ್ತಾರೆ, ನೀವು ಕೊಡ್ತೀರಾ ಅಂತ ನಮಗೆ ಗೊತ್ತು, ನೀವು ಎಲ್ಲದಕ್ಕೂ ಸಹ ಕರಗ್ತೀರಾ ಅಂತ, ಒಳ್ಳೆ ಮನಸ್ಸಿರೋರು ಅಂತ ನಮಗೆ ಗೊತ್ತು, ಆದರೆ ಏನು ಮಾಡೋದು, ತುಂಬ ಸೀರಿಯಸ್ ಇದ್ದಾರೆ ಎಲ್ಲರೂ ಅಂತ ಹೇಳ್ತಾ ಇರ್ತಾರೆ. ಪಶ್ಚಾತ್ತಾಪ ಅನ್ನೋದೊಂದೇ ಅಷ್ಟೇ ನಮಗಿರೋದು, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಸಿದ್ದುನ ಹೋಗಿ ಗಟ್ಟಿಯಾಗಿ ತಪ್ಕೊಬಿಡ್ತಾಳೆ ಜ್ಯೋತಿಕನನ್ನು. ಇಲ್ಲಿಂದ ಕರ್ಕೊಂಡು ಹೋಗ್ಬಿಡು, ನನಗೆ ಇರೋಕ್ಕಾಗ್ತಿಲ್ಲ, ನನ್ನ ಮನೆಗೆ ಹೋಗಬೇಕು ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಈ ಥರ ಮಾಡಿದೆ ಜ್ಯೋತಿಕಾ, ನೀನೇನ ಆಕ್ಸಿಡೆಂಟ್ ಮಾಡಿದ್ದು ಅಂದಾಗ, ಹ್ಞೂ ನಾನೇ ಮಾಡಿದ್ದು, ಅದೇ ಕ್ಲಿಯರಾಗಿ ನನಗೆ ನೆನಪಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹೇಗಾಯಿತು ಅಂತ ಅಂದಾಗ, ನಿನ್ನಿಂದನೇ ಆಗಿದ್ದು, ನೀನೇ ತಾನೇ ನನ್ನನ್ನು ಎಲ್ಲರ ಮುಂದೆ ಇನ್ಸಲ್ಟ್ ಮಾಡಿದ್ದು, ನನ್ನನ್ನು ಒಂಟಿಯಾಗಿ ಬಿಟ್ಟು ಬಂದೆ, ನನಗೆ ಒಂಟಿತನ ಕಾಡ್ತಿತ್ತು, ಅದಕ್ಕೆ ಜಾಸ್ತಿ ಕುಡಿದ್ಬಿಟ್ಟು ಈ ಥರ ಆಗಿದೆ ಅಂತ ಹೇಳ್ತಾ ಇರ್ತಾಳೆ.
ಇನ್ನೊಂದು ಕಡೆ ಸುಮಿತ್ರಾ ಅಳ್ತಾ ಕೂತಿರ್ತಾಳೆ. ಆವಾಗ ವಿಮಲ ಬಂದುಬಿಟ್ಟು, ಏನು ಕಳ್ತಾ ಇದೀಯಾ, ನಮಗೆ ಏನಾಗಿದೆ ಅಂತ ಕ್ಲಿಯರಾಗಿ ಇನ್ನೂ ಗೊತ್ತಿಲ್ಲಲ್ವ, ಎಲ್ಲರೂ ಪೊಲೀಸ್ ಸ್ಟೇಷನಿಂದ ಬರಲಿ ಆಯಿತಾ, ಬಂದಮೇಲೆ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಏನು ಮಾಡೋದು, ನನಗೆ ಅಳು ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ, ನನ್ನ ಮಗಳು ಈ ನನ್ನ ಹೊಟ್ಟೆಲಿ ಹುಟ್ಟಿ ಈ ಥರ ತಪ್ಪು ಮಾಡಿದಾಳ ಅಂತ ಬೇಜಾರಾಗ್ತಿದೆ ವಿಮಲ ಅಂತ ಹೇಳ್ತಾ ಇರ್ತಾಳೆ. ಆದರೆ ಒಬ್ಳು ಮನುಷ್ಯಳಾಗಿ ಯೋಚನೆ ಮಾಡಿದಾಗ ತಪ್ಪು ತಪ್ಪೇ ಅಲ್ವಾ, ಅವಳಿಗೆ ಶಿಕ್ಷೆ ಆಗಬೇಕು ಅಂತಲೂ ಸಹ ಅನ್ನಿಸ್ತಿದೆ ಅಂತ ಹೇಳ್ತಾಳೆ.
ಬಿಟ್ಟು ಸುಮಿತ್ರನ ಹತ್ರವ, ಅಮ್ಮಮ್ಮ ನನ್ನನ್ನು ಪೊಲೀಸ್ನವ್ರು ಬಂದು ಇಟ್ಕೊಂಡು ಹೋಗ್ತಾರಾ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಅಮ್ಮಮ್ಮ, ನಿನ್ನನ್ನು ಇಟ್ಕೊಂಡು ಹೋಗಲ್ಲ ಅಂತ ಅಂದಾಗ ಮತ್ತೆ ಜ್ಯೋತಿಕಾ ಅವ್ರನ್ನ ಯಾಕೆ ಇಟ್ಕೊಂಡು ಹೋದ್ರು ಅಂತ ಕೇಳ್ತಾ ಇರ್ತಾಳೆ. ಆವಾಗ ಕಣ್ಣೀರು ಹಾಕ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.